ನೋಡಿ, ಇವಾಗ ಮೊದಲಿಗೆ ನಾವು ಇದು ಅಂಬ್ರೆಲಾ ಗೌನ್ದು ಬಾಡಿ ಪಾರ್ಟ್ ರೆಡಿ ಮಾಡೋಣ. ಫಸ್ಟು ಬ್ಯಾಕ್ ಪಾರ್ಟ್ ರೆಡಿ ಮಾಡ್ಕೋಬೇಕು. ಬ್ಯಾಕ್ ಪಾರ್ಟ್ ನೋಡಿ, ಇವಾಗ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಕೆಳಗಡೆ ಇಟ್ಕೊಂಡು ಮೊದಲಿಗೆ ಇದನ್ನ ಫುಲ್ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಮತ್ತು ಎಕ್ಸ್ಟ್ರಾ ಫ್ಯಾಬ್ರಿಕ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇವಾಗ ಬ್ಯಾಕ್ ಟಕ್ಸ್ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಇಟ್ಕೋಬೇಕು. ಇವಾಗ ಫ್ರಂಟ್ ಪಾರ್ಟಲ್ಲೂ ಅಷ್ಟೇ ಮೇನ್ ಫ್ಯಾಬ್ರಿಕ್ ಇಟ್ಕೊಂಡು ಲೈನಿಂಗ್ ಮೇಲೆ ನೀಟಾಗಿ ಅಟ್ಯಾಚ್ ಮಾಡ್ಕೊಂಡು ಎಕ್ಸ್ಟ್ರಾ ಇರೋ ಫ್ಯಾಬ್ರಿಕ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಫ್ರಂಟ್ ಪಾರ್ಟ್ನ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಮತ್ತು ಬ್ಯಾಕ್ ಟೆಕ್ಸ್ ನಾವು ಇಲ್ಲಿಂದ 4 ಇಂಚು ಮತ್ತು ಇಲ್ಲಿಂದ 5 ಇಂಚ್ ಅಂದರೆ ಇಲ್ಲಿ ನಮಗೆ ಡಾಟ್ ಲೆಂತ್ ಬಂದ್ಬಿಟ್ಟು ಅವ್ರಿಗೆ 10 ಇಂಚ್ ಇದೆಲ್ಲ, ಇಲ್ಲಿ ಹಾಫ್ ಇಂಚ್ ಬಿಟ್ಬಿಟ್ಟು 10 ಇಂಚ್ ಎಲ್ಲಿವರೆಗೂ ಬರುತ್ತೆ ಅಲ್ಲಿವರೆಗೂ ನಾವು ಇಲ್ಲಿ ಬ್ಯಾಕ್ ಡಾಟ್ಸ್ ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಅಷ್ಟು ಫುಲ್ ಇಟ್ಕೋಬೇಕು. ನೆಕ್ಸ್ಟ್ ನೋಡಿ, ನಾನಿಲ್ಲಿ ಫ್ರಂಟಲ್ಲಿ ಎರಡು ಸೈಡನ್ನು ಹಿಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಇದಕ್ಕೆ ಫ್ರಂಟಲ್ಲಿ ನಾನು ಪೋಟ್ಲಿ ಬಟನ್ ಹಾಕ್ತಾ ಇದ್ದೀನಿ ಅಂತ ಹೇಳಿದ್ನಲ್ವಾ, ಬನ್ನಿ ಇವಾಗ ಅದು ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ, ಇವಾಗ ಪೋಟ್ಲಿ ಬಟನ್ನೆಲ್ಲ ಹೊಲ್ಕೊಂಡಿದ್ದೀನಿ ನಾನು. ನೆಕ್ಸ್ಟ್ ಇವಾಗ ಮೊದಲಿಗೆ ನಾವು ಫಸ್ಟು ಈ ಪಾರ್ಟ್ ತೊಗೊಳ್ಳೋಣ. ಅಂದರೆ ಲೆಫ್ಟ್ ಇದೆಯಲ್ಲ ನಮ್ಮದು, ಲೆಫ್ಟ್ ಪಾರ್ಟಲ್ಲಿ ನೋಡಿ ನಾನು ಈ ರೀತಿ ಇದನ್ನು ಈ ರೀತಿ ಇಟ್ಕೋಬೇಕು. ಈ ಸೈಡಲ್ಲ ಈ ಸೈಡ್ ಈ ರೀತಿ ಇಟ್ಕೊಂಡು ಇಲ್ಲಿ ಒಂದು ಹಾಫ್ ಇಂಚು ನಾವಿಲ್ಲಿ ನೆಕ್ ಫಿನಿಶ್ ಮಾಡಬೇಕಲ್ವ, ಅದಕ್ಕೆ ಒಂದು ಹಾಫ್ ಇಂಚ್ ಬಿಟ್ಬಿಟ್ಟು ಅದು ಹಾಫ್ ಇಂಚಿಂದ ಕೆಳಗಡೆ ಇಟ್ಕೊಂಡು ಉದ್ದಕ್ಕೂ ಹೊಲ್ಕೊಳ್ಳಿ. ಇಲ್ಲೂ ಅಷ್ಟೇ ನಾವು ಹಾಫ್ ಇಂಚು ಮಾರ್ಜಿನ್ ತೊಗೊಂಡಿದ್ದೀವಲ್ವ, ಇಲ್ಲಿ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಹಾಕೋಕ್ಕೆ ಆ ಹಾಫ್ ಇಂಚ್ ಮೇಲೆ ಈ ರೀತಿ ಇಟ್ಕೊಂಡು ಒಂದ್ರ ಪಕ್ಕ ಒಂದು ಹೊಲ್ಕೊಬರ್ಬೇಕು. ಎಲ್ಲ ಇದು ಈಕ್ವಲ್ ಆಗಿರೋ ರೀತಿ ಇಟ್ಕೊಂಡು ಹೊಲ್ಕೊಳ್ಳಿ. ನಮಗೆ ಒಂದು 10 ಪೋಟ್ಲಿ ಬಟನ್ ಆದರೆ ಸಾಕಾಗುತ್ತೆ. ಯಾಕಂದರೆ ಅಲ್ಲಿಂದ್ರ ಮೇಲೆ ಜಾಕೆಟ್ ಬರುತ್ತಲ್ವ, ನಮಗೆ ಇಲ್ಲಿ ಎಷ್ಟು ಓಪನ್ ಇರುತ್ತೋ ಅಷ್ಟು ಮಾತ್ರ ಇಟ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ 10 ಪೋಟ್ಲಿ ಬಟನ್ ಹೊಲ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಇದು ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಬಿಡೋಣ. ನೆಕ್ಸ್ಟ್ ಇವಾಗ ಇದು ಪಟ್ಟಿ, ಸಿಂಗಲ್ ಪಟ್ಟಿ ಹಾಕೋಬೇಕು. ಈ ರೀತಿ ಡಬಲ್ ಫೋಲ್ಡ್ ಮಾಡ್ಕೊಳ್ಳಿ. ಮಾಡಿಕೊಂಡು ಇದ್ರ ಮೇಲೆ ಇಟ್ಕೋಬೇಕು. ಇಲ್ಲಿ ಹಾಫ್ ಇಂಚು ನಾವು ಸ್ಟಿಚ್ ಮಾಡಿದ್ವಲ್ಲ ಅದ್ರ ಮೇಲೇ ಹೊಲ್ಕೊಬರ್ಬೇಕು.
ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಮೈನ್ ಫ್ಯಾಬ್ರಿಕ್ಕಿಗೆ. ನೆಕ್ಸ್ಟ್ ಇವಾಗ ಕೆಳಗಡೆ ಈ ರೀತಿ ಇಟ್ಕೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಇವಾಗ ಇದನ್ನು ಒಂದು ಫೋಲ್ಡ್ ಮಾಡಿಕೊಂಡು ಇನ್ನೊಂದು ಫೋಲ್ಡ್, ಡಬಲ್ ಫೋಲ್ಡ್ ಈ ರೀತಿ ಮಾಡ್ಕೋಬೇಕು. ಹಾಫ್ ಹಾಫ್ ಇಂಚು ಒಂದು ಫೋಲ್ಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ರೀತಿ ಇನ್ನೊಂದು ಫೋಲ್ಡ್. ಎರಡನ್ನೂ ಕರೆಕ್ಟಾಗಿ ಇಟ್ಕೊಂಡು ಕರೆಕ್ಟಾಗಿದೆಯಾ ನೋಡ್ಕೊಳ್ಳಿ. ನೆಕ್ಸ್ಟ್ ಇವಾಗ ಇದ್ರ ಮೇಲೆ ಈ ರೀತಿ ಇಟ್ಕೊಂಡು ಕೆಳಗಡೆ ಎರಡನ್ನೂ ಸ್ಟಿಚ್ ಮಾಡ್ಕೊಬಿಡಿ, ರಫ್ ಹೊಡ್ಕೊಂಡು. ನಮಗಿದು ಓಪನ್ ಬರುತ್ತೆ, ಫ್ರಂಟ್ ಓಪನ್ನು. ನೋಡಿ, ಇದು ಈ ರೀತಿ ಓಪನ್ ಬರುತ್ತೆ. ಇದನ್ನ ಬೇಬಿ ಫೀಡಿಂಗ್ ಮಾಡೋ ಮದರು ಸಹ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಡ್ರೆಸ್ ಇದು. ಇವಾಗ ನಮಗೆ ಬೇಬಿ ಫೀಡಿಂಗ್ ಮಾಡೋರಿಗೆ ಹಾಲು ಕುಡ್ಸೋಕ್ಕಾಗಲ್ಲ, ನಮ್ಗೆ ಈ ಥರ ಡ್ರೆಸ್ ಹಾಕೊಂಡ್ರೆ ಅಂತ ಇರುತ್ತಲ್ಲ, ಅಂಥವ್ರು ಈ ರೀತಿ ನಾವು ಬಟನ್ ಹಾಕೊಂಡ್ರೆ ನಮ್ಗೆ ಇಲ್ಲಿಂದ ಬಟನ್ ಹಾಕೊಂಡ್ರೆ ನಮ್ಗೆ ಇಲ್ಲಿ ಓಪನ್ ಇದೆ ಅಂತಾನೆ ಗೊತ್ತಾಗಲ್ಲ, ಅಷ್ಟು ನೀಟಾಗಿರುತ್ತೆ ಇದು. ನೋಡಿ ನೋಡಿ ಇವಾಗ ಆಯ್ತು ಇದು. ನೆಕ್ಸ್ಟ್ ಇವಾಗ ಬ್ಯಾಕ್ ಫ್ರಂಟ್ ಎರಡು ಜಾಯಿಂಟ್ ಮಾಡ್ಕೊಂಬಿಟ್ಟು ಆಮೇಲೆ ನೆಕ್ ಫಿನಿಶ್ ಮಾಡ್ಕೊಳ್ಳೋಣ. ನೋಡಿ, ಇದು ಬ್ಯಾಕಲ್ಲಿ ಇದು ಓಪನ್ ಬರಲ್ಲ, ಫ್ರಂಟಲ್ಲೇ ಇದು ಓಪನ್ ಬರೋದು. ಇವಾಗ ಫ್ರಂಟ್ ಬ್ಯಾಕ್ ಎರಡನ್ನೂ ಜಾಯಿಂಟ್ ಮಾಡ್ಕೊಳ್ಳಿ. ಇಲ್ಲಿ ಕಾಲು ಇಂಚಿಗೆ ಹೊಲ್ಕೋಬೇಕು, ಮತ್ತೆ ನೆಕ್ ಹತ್ರ ಬಂದಾಗ ಹಾಫ್ ಇಂಚಿಗೆ ಹೊಲ್ಕೋಬೇಕು, ಶೋಲ್ಡರ್ ಹತ್ರ. ಇಲ್ಲೂ ಅಷ್ಟೇ, ಫಸ್ಟ್ ಹಾಫ್ ಇಂಚಿಂದ ಕಾಲು ಇಂಚ್ವರೆಗೂ ಹೊಲ್ಕೋಬೇಕು. ನೋಡಿ ಇವಾಗ ಆಯ್ತು. ಇವಾಗ ನೆಕ್ ಫಿನಿಶ್ ಮಾಡ್ಕೊಳ್ಳೋಣ.
ನೆಕ್ಸ್ಟ್ ನೋಡಿ, ನೆಕ್ ಆಯ್ತಲ್ವಾ, ಆರ್ಮೋಲನ್ನು ಅದೇ ರೀತಿ ರೆಡಿ ಮಾಡ್ಕೋಬೇಕು. ಸೇಮ್ ಕ್ರಾಸ್ ಪಟ್ಟಿ ತಗೊಂಡು ಅದೇ ರೀತಿ ನಾವು ನೆಕ್ ಹೇಗೆ ಫಿನಿಶ್ ಮಾಡಿದ್ವೋ ಸೇಮ್ ಹಾಗೇನೆ ರೌಂಡ್ ಇಟ್ಕೊಂಡು ಫೋಲ್ಡ್ ಮಾಡಿ ಕಟ್ ಮಾಡಿ ಫಿನಿಶ್ ಮಾಡಬೇಕು. ನೆಕ್ಸ್ಟ್ ನೋಡಿ, ಇವಾಗ ನಾವು ಸೈಡ್ ಫಿಟ್ಟಿಂಗ್ ಮಾಡ್ಕೊಳ್ಳೋಣ. ಸೈಡ್ ಫಿಟ್ಟಿಂಗ್ ಮಾಡ್ಬೇಕಾದ್ರೆ ನಮ್ಮದು ಚೆಸ್ಟ್ ಸೈಜ್ ಎಷ್ಟಿತ್ತು, 36 ಅಲ್ವಾ, 36ಅಲ್ಲಿ 4 ಭಾಗ ಮಾಡ್ಕೊಂಡ್ರೆ ನಮ್ಗೆ 9 ಅಲ್ವಾ, 9 ಇಂಚ್ಗೆ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಈ ಸೈಡು ಅಷ್ಟೇ, ಇದು ಸೆಂಟರಿಂದ ಮತ್ತು ಇಲ್ಲಿಂದ ಸೆಂಟರಿಂದ ಕರೆಕ್ಟಾಗಿ ಇಟ್ಕೊಂಡು 9 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಅಷ್ಟೇ ಕೆಳಗಡೆನೂ ವೇಸ್ಟ್ ರೌಂಡು, ಇದು ಅಷ್ಟೇ 9 ಇಂಚಿಗೆ. ನೆಕ್ಸ್ಟು ಇಲ್ಲಿಂದ 9 ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಇಲ್ಲಿ ಒಂದು ಸ್ಟ್ರೈಟ್ ಲೈನ್ ತಗೊಳ್ಳೋಣ.
ನೋಡಿ, ಇವಾಗ ನಾನು ಬ್ಯಾಕ್ ಫ್ರಂಟ್ ಎರಡು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಯಾವ್ದಾದ್ರು ಒಂದು ಕಡೆ ನೀವು ಮಾರ್ಕ್ ಮಾಡಿಕೊಟ್ರೆ ಫಿಟ್ಟಿಂಗು ಹಾಕ್ಕೊಳ್ಳಿ. ಎಷ್ಟು ನೋಡಿ, ಇವಾಗ ಇದನ್ನು ಈ ರೀತಿ ಓಪನ್ ಮಾಡ್ಕೊಳ್ಳೋಣ. ಮಾಡಿಕೊಂಡು ನಾವು ಕೆಳಗಡೆ ಸ್ಕರ್ಟ್ನ ಇಲ್ಲಿ ನಾನು ಕೆಳಗಡೆ ಸ್ಕರ್ಟು ಲೈನಿಂಗ್ ಹಾಕಿ ನೋಡಿ, ಇದು ಒಳಗಡೆ ಬಟ್ಟೆ ಲೈನಿಂಗ್ ಅಟ್ಯಾಚ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾವು ಇವಾಗ ಬಾಡಿ ಪಾರ್ಟ್ಗೆ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಒಂದೊಂದ್ಸಲ ಏನಾಗುತ್ತೆ, ಈ ಬಟ್ಟೆ ಒಂದ್ ಸ್ವಲ್ಪ ನಾವು ಕಟಿಂಗ್ ಮಾಡೋದಕ್ಕಿಂತ ಜಗ್ಬಿಟ್ಟಿರುತ್ತೆ. ಜಗ್ದಾಗ ಇದು ಸ್ವಲ್ಪ ವಿಡ್ತು ಜಾಸ್ತಿ ಆಗಿರುತ್ತೆ ಬಾಡಿ ಪಾರ್ಟ್ಗಿಂತ. ಅವಾಗ ಏನ್ ಮಾಡ್ಬೇಕು ನಾವು, ಅಲ್ಲಲ್ಲಿ ಒಂದು ಸಣ್ಣ ಜಾಸ್ತಿ ಬರಲ್ಲ, ಎರಡು ಒಂದ್ ಕಡೆ ಮಾತ್ರ ಒಂದೊಂದ್ ಫ್ರಿಲ್ ಬರುತ್ತೆ. ಬ್ಯಾಕ್ ಅಲ್ಲಿ ಒಂದ್ ಫ್ರಿಲ್ಲು ಇಲ್ಲ ಎರಡು ಫ್ರಿಲ್ಲು, ಫ್ರಂಟ್ ಅಲ್ಲಿ ಒಂದೆರಡು ಫ್ರಿಲ್ ಬರುತ್ತೆ ಸಣ್ಣ ಸಣ್ಣದು. ಆತರ ಅಡ್ಜಸ್ಟ್ ಮಾಡ್ಕೊಂಡು ನಾವು ಫುಲ್ ಬಾಡಿ ಫಿನಿಶ್ ಮಾಡ್ಕೋಬೇಕು. ನೋಡಿ, ನನ್ಗಿಲ್ಲಿ ಒಂದ್ ಸ್ವಲ್ಪ ಸ್ವಲ್ಪ ಮಾತ್ರ ನೋಡಿ ಇಷ್ಟು ಗ್ಯಾಪ್ ಬಂದಿದೆ. ಅದಕ್ಕೆ ನಾನು ಬ್ಯಾಕ್ ಅಲ್ಲಿ ಒಂದ್ ಸಣ್ಣದು ಎರಡು ಫ್ರಿಲ್ಲು ಮತ್ತೆ ಫ್ರಂಟ್ ಅಲ್ಲಿ ಎರಡು ಫ್ರಿಲ್ ಇಟ್ಕೊಂತಾ ಇದೀನಿ. ನಾವು ಎಲ್ಲಿ ಟಕ್ಸ್ ಇಟ್ಕೊಂಡಿರ್ತೀವೋ ಅಲ್ಲಿ ಒಂದೊಂದ್ ಸಣ್ಣ ಫ್ರಿಲ್ ಇಟ್ಕೊಳ್ಳಿ, ಅವಾಗ ನಿಮ್ಗೆ ಕರೆಕ್ಟಾಗಿ ಬರುತ್ತೆ ಬ್ಯಾಕ್ ಫ್ರಂಟು. ನೋಡಿ, ಇವಾಗ ಈ ಟಕ್ಸ್ ಇದೆಯಲ್ಲ, ಟಕ್ಸ್ ಹತ್ರ ನಾನೊಂದು ಸಣ್ಣದೊಂದು ಫ್ರಿಲ್ ಇಟ್ಕೋತಾ ಇದ್ದೀನಿ. ನೋಡ್ಕೊಂಡು ಬಟ್ಟೆ ಕರೆಕ್ಟಾಗಿದೆಯಾ ನೋಡ್ಕೊಂಡು ಅಲ್ಲಿ ಒಂದು ಫ್ರಿಲ್ ಇಟ್ಕೊಳ್ಳಿ. ನೋಡಿ, ಇವಾಗ ನಂಗೆ ಕರೆಕ್ಟಾಗಿ ಬಂತು. ಇದೇ ರೀತಿ ನೀವು ಡಬಲ್ ಸ್ಟಿಚ್ ಹಾಕೋಬೇಕು. ನೋಡಿ, ಇವಾಗ ನಾನು ಇಲ್ಲಿ ಕೆಳಗಡೆ ಸ್ಕರ್ಟ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಒಂದ್ ಸೈಡ್ ನಾವು ಸ್ಟಿಚ್ ಮಾಡ್ಕೊಂಡಿದೀವಲ್ಲ, ಇನ್ನೊಂದ್ ಸೈಡು ನಾವು ಎಲ್ಲಿ ಮಾರ್ಕ್ ಮಾಡಿದ್ವಿ ಹಾಗೇನೆ ಇಟ್ಕೊಂಡು ಉದ್ದಕ್ಕೆ ಸ್ಟಿಚ್ ಮಾಡ್ಕೊಂಡ್ ಬರ್ರಿ. ನೋಡಿ, ಇವಾಗ ಬ್ಯಾಕ್ ಫ್ರಂಟ್ ಎರಡು ರೆಡಿ ಆಯಿತು, ಸ್ಕರ್ಟು ಪೂರ್ತಿ.
ನೆಕ್ಸ್ಟ್ ಇವಾಗ ಇಲ್ಲಿ ಕೆಳಗಡೆ ಲೈನಿಂಗ್ನ ನಾವು ಒಳಗಡೆ ಒಂದು ಫೋಲ್ಡ್ ಮಾಡಿ ಹೊಲ್ಕೋಬೇಕು. ಮತ್ತೆ ಇಲ್ಲಿ ಮೇಲ್ಗಡೆ ಫ್ಯಾಬ್ರಿಕ್ ಇದೆಯಲ್ಲ, ಇದನ್ನ ಮಾಡ್ಕೋಬೇಕು. ಬ್ಯಾಕ್ ಇದು, ಇದು ಫ್ರಂಟು. ನೆಕ್ಸ್ಟ್ ಇವಾಗ ಇದ್ರ ಮೇಲೆ ಹಾಕೊಳ್ಳೋಕೆ ಜಾಕೆಟ್ ಸ್ಟಿಚ್ ಮಾಡೋಣ. ಜಾಕೆಟ್ ಎಲ್ಲ ಸ್ಟಿಚ್ ಮಾಡಿದ್ಮೇಲೆ ನಾನು ನಿಮಗೆ ಡಮ್ಮಿಗೆ ಹಾಕ್ಬಿಟ್ಟು ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ನೆಕ್ಸ್ಟ್ ನೋಡಿ, ಇವಾಗ ಮೊದಲಿಗೆ ನಾವು ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಳ್ಳೋಣ.
ಸಾರಿ ಫ್ರೆಂಡ್ಸ್, ನಾನು ಕಟಿಂಗ್ ವಿಡಿಯೋದಲ್ಲಿ ನಾನು ಲೈನಿಂಗ್ ಹಾಕಲ್ಲ ಅಂತ ಹೇಳಿದ್ದೆ. ಕಸ್ಟಮರ್ ಲೈನಿಂಗ್ ಬೇಡ ಅಂತ ಹೇಳಿದರು. ಆದರೆ ಇದು ಸೀಕ್ವೆನ್ಸ್ ವರ್ಕ್ ಇದೆಯಲ್ಲ, ಅದು ತುಂಬ ಚುಚ್ಚುತ್ತೆ ಅಂದ್ಬಿಟ್ಟು ನಾನೇ ಲೈನಿಂಗ್ ಹಾಕ್ಬಿಟ್ಟು ಹೊಲಿತಾ ಇದ್ದೀನಿ.
ನೋಡಿ, ಇವಾಗ ನಾನು ಫ್ರಂಟ್ ಬ್ಯಾಕ್ ಎರಡೂ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಶೋಲ್ಡರ್ ಜಾಯಿಂಟ್ ಮಾಡ್ಕೊಳ್ಳೋಣ. ನೋಡಿ, ಇದು ಬ್ಯಾಕು ಮತ್ತು ಫ್ರಂಟು ಎರಡು ನೋಡಿಕೊಂಡು ನೆಕ್ಕು ಕರೆಕ್ಟಾಗಿ ಇಟ್ಕೊಂಡು ಎರಡು ಶೇಪು ಒಂದೇ ಕಡೆ ಬರಬೇಕು, ನೋಡಿಕೊಂಡು ಇಟ್ಕೊಳ್ಳಿ. ಅಪೋಸಿಟ್ ಅಪೋಸಿಟು ಬರಬೇಕು. ಈ ರೀತಿ ನೋಡಿಕೊಂಡು ಶೋಲ್ಡರ್ನ ಜಾಯಿಂಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಈ ರೀತಿ ಒಂದ್ಸಲಿ ಇಟ್ಬಿಟ್ಟು ನೋಡ್ಕೊಳ್ಳಿ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಒಂದ್ಸಲಿ ವೇರ್ ಮಾಡಿ ನೋಡಿ, ಬಾಡಿ ಮೇಲೆ ಇಟ್ಕೊಂಡು ಇದು ಬ್ರಾಡ್ ಸಾಕ ನಿಮಗೆ ಕರೆಕ್ಟಾಗಿದೆಯಾ ಅಂತ. ಅಕಸ್ಮಾತ್ ಏನಾದ್ರು ಇನ್ನೂ ಸ್ವಲ್ಪ ಬ್ರಾಡ್ ಬೇಕಂದರೆ ನೀವು ಇವಾಗಲೇ ಸರಿ ಮಾಡ್ಕೋಬೇಕು. ಇನ್ನೂ ಏನಾದ್ರು ಬೇಕಂದರೆ ನೀವು ಇಲ್ಲಿಂದ ಇನ್ನೂ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತಗೋಬೋದು. ತಗೊಂಡು ನೆಕ್ಸ್ಟ್ ಇವಾಗ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ರೆಡಿ ಮಾಡ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ನಾನಿಲ್ಲಿ ತುಂಬ ಡಿಸೈನ್ಗಳು ಇವಾಗ trendy ಇರೋ ಡಿಸೈನ್ಗಳು ತುಂಬ ಗೌನ್ಗಳು ಹೊಲಿತಾ ಇರ್ತೀನಿ. ಆದರೆ ನನಗೆ ಹಬ್ಬಕ್ಕೆ ತುಂಬ ಬಟ್ಟೆಗಳಿರೋದ್ರಿಂದ ನನಗೆ ವಿಡಿಯೋ ಮಾಡ್ಕೊಂಡು ಎಲ್ಲ ಡ್ರೆಸ್ನು ವಿಡಿಯೋ ಮಾಡಿಕೊಂಡು ನಾನು ಎಡಿಟ್ ಮಾಡ್ಕೊಂಡು ಮಾಡೋಕ್ಕೆ ನಂಗೆ ಟೈಮ್ ಸಾಕಾಗ್ತಾಯಿಲ್ಲ. ಆದ್ರೂ ಒಂದೊಂದು ತೋರಿಸೋಣ ಅಂದ್ಬಿಟ್ಟು ನಾನು ಮಧ್ಯದಲ್ಲಿ ತುಂಬ ಕಷ್ಟ ಬಿದ್ದು ಮಾಡ್ತಾಯಿದ್ದೀನಿ. ಯಾಕಂದರೆ ನಾನೇ ವೀಡಿಯೋ ಮಾಡ್ಕೋಬೇಕು, ಎಡಿಟ್ ಮಾಡ್ಕೋಬೇಕು, ಸ್ಟಿಚ್ ಮಾಡಬೇಕು, ಉಕ್ಸಾಕಿ ಎಲ್ಲ ಒಬ್ಬಳೇ ಮಾಡ್ಕೊಳ್ಳೋದ್ರಿಂದ ನಂಗೆ ಟೈಮೇ ಸಾಕಾಗಲ್ಲ. ಆದರೂ ಒಂದೊಂದು ಹೊಸ ಡಿಸೈನ್ ಕನ್ನಡದಲ್ಲಿ ತುಂಬ ಯಾರು ತೋರಿಸಿಲ್ಲ, ಬಿಗಿನರ್ಸ್ಗೆ ಸ್ವಲ್ಪ stitching ಮಾಡ್ಕೊಳ್ಳೋಕ್ಕೆ ಅವ್ರಿಗೆ ಸ್ವಲ್ಪ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ನನಗೆ ತೋರಿಸೋಣ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋಗಳನ್ನ ತುಂಬ ಕಷ್ಟ ಬಿದ್ದು ಮಾಡ್ತಾಯಿದ್ದೀನಿ. ನಾನು ಈ ಥರ ಸ್ಟಿಚ್ ಮಾಡೋಕ್ಕೆ ಒಂದೊಂದು ಗೌನ್ಗೆ 1000 to 1200ವರೆಗೂ ತೊಗೋತೀನಿ. ನನಗೇನು ಸ್ಟಿಚ್ ಮಾಡಿದ್ರೆ ನನಗೆ ಇದರಲ್ಲೇ ಬಂದ್ಬಿಡುತ್ತೆ ಅಮೌಂಟು. ಆದರೆ ವಿಡಿಯೋ ಮಾಡೋದ್ರಿಂದ ನನಗೇನು ವ್ಯೂಸ್ ಹೋದರೆ ಮಾತ್ರ ಬರುತ್ತೆ, ಇಲ್ಲದಿದ್ದರೆ ಇದರಲ್ಲಿ ಏನೂ ಸಿಗೋದಿಲ್ಲ. ಆದರೂ ಒಂದೊಂದು ಹೊಸ ವಿಡಿಯೋಗಳು ಬಿಗಿನರ್ಸ್ಗೆ ಗೊತ್ತಾಗಲಿ ಅಂತ ನಾನು ತುಂಬ ಕಷ್ಟ ಬಿದ್ದು ಮಾಡ್ತಾಯಿದ್ದೀನಿ. ಅದಕ್ಕೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್.
ನಮ್ಮ ಮತ್ತೆ ನೀವು ಯಾರು ಕಮೆಂಟ್ಸು ಮಾಡ್ತಾಯಿಲ್ಲ. ನಾನು ಹೇಳ್ಕೊಡ್ತಾ ಇರೋದು ನಿಮ್ಗೆ ಅರ್ಥ ಆಗ್ತಾ ಇದೆಯಾ ಇಲ್ವಾ, ಅಥವಾ ಬೇರೆ ಯಾವ ಥರ ನಿಮಗೆ ಕಟಿಂಗ್ stitching ಬೇಕು, ಯಾವ ಥರ ಡಿಸೈನ್ ಬೇಕು ಅಂತ ನಿಮ್ಗೆ ಏನಾದ್ರು ಕಮೆಂಟ್ ಮಾಡಿದ್ರೆ ನಾನು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಗೆ ಏನಾದ್ರು ಅರ್ಥ ಆಗಿಲ್ಲ ಅಂದರೆ ಏನೇ ಇದ್ದಿದ್ರೂ ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತು ನನಗೆ ವಿಡಿಯೋಗಳಲ್ಲಿ ನನಗೆ ಹೇಗೆ ಗೊತ್ತಿರುತ್ತೋ ಹಾಗೆ ನನಗೆ ಬರೋ ರೀತಿ ನಾನು ನಾರ್ಮಲ್ಲಾಗೆ ನಾನು ಮಾತಾಡಿದ್ದೀನಿ. ಅದರಲ್ಲಿ ಕೆಲವೊಂದು ನಾನು ಮಿಸ್ಟೇಕ್ ಮಾಡಿರ್ಬೋದು, ಏನಾದರೂ ನಿಮಗೆ ತಪ್ಪು ಅನಿಸಿದ್ರೆ ಪ್ಲೀಸ್ ಸಾರಿ. ಒಂದೊಂದು ಮಿಸ್ಟೇಕ್ಕಾಗಿ ರಾಂಗಾಗಿ ಹೇಳಿರ್ತೀನಿ, ಅಥವಾ ಎಡಿಟ್ ಮಾಡೋದ್ರಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿರುತ್ತೆ. ಇವಾಗ ಸ್ಟಾರ್ಟಿಂಗಿಂದ ಮಾಡ್ತಾಯಿದ್ದೀನಲ್ವ, ಅದಕ್ಕೆ ಹೋಗ್ತಾ ಹೋಗ್ತಾ ಸ್ವಲ್ಪ ಇಂಪ್ರೂವ್ ಮಾಡ್ಕೋತೀನಿ. ಏನಾದರೂ ರಾಂಗಾಗಿ ಏನಾದರೂ ಮಿಸ್ಸಾಗಿ ಏನಾದರೂ ಹೇಳಿದರೆ ಸಾರಿ.